ಮೈಸೂರಿನಲ್ಲಿರೋ ಕುಕ್ಕರಹಳ್ಳಿ ಕೆರೆ ಸಾಕಷ್ಟು ಪ್ರಕೃತಿ ಪ್ರೇಮಿಗಳು ಹಾಗೂ ವಾಯುವಿಹಾರಿಗಳಿಗೆ ಒಂದು ರೀತಿ ನೆಚ್ಚಿನ ತಾಣ. ಬೆಳಿಗ್ಗೆ ಹಾಗೂ ಸಂಜೆ ಸಾಕಷ್ಟು ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಈ ಭಾಗಕ್ಕೆ ವಾಕಿಂಗ್ಗೆ ಅಂತ ಹೇಳ್ತಾರೆ. ಈ ವಿಚಾರವಾಗಿ ಏನು ಇಂಡಿಯನ್ ಟಿವಿ ಕುಕ್ಕರಹಳ್ಳಿ ಕೆರೆಗೆ ಸಂಬಂಧಪಟ್ಟ ಸಂಬಂಧಿಸಿದ ಒಂದು ಸುದ್ದಿಯನ್ನು ಕೂಡ ಮೂರ್ನಾಲ್ಕು ದಿನಗಳ ಹಿಂದೆ ನಿರಂತರವಾಗಿ ಬಿತ್ತರ ಮಾಡಿತ್ತು. ಆ ಸುದ್ದಿ ಯಾವುದು ಅಂತ ಅಂದರೆ, ಕುಕ್ಕರಹಳ್ಳಿ ಕೆರೆಗೆ ಬರುವಂತಹ ಮೂಕ ಅಮಾಯಕ ಬೀದಿ ನಾಯಿಗಳಿಗೆ ಆಹಾರ ನೀಡುವ ವಿಚಾರ ವಿಚಾರವಾಗಿ ಇಂಡಿಯನ್ ಟಿವಿ ವರದಿ ನಿರಂತರವಾಗಿ ಸುದ್ದಿಯನ್ನು ಬಿತ್ತರ ಬಿತ್ತರಿಸಿತು. ಹೀಗಾಗಿ ಏನು ಇಂಡಿಯನ್ ಟಿವಿ ವರದಿಗೆ ಈಗ ಒಂದು ಸ್ಪಂದನೆ ಕೂಡ ವ್ಯಕ್ತವಾಗಿರುವಂಥದ್ದು ಒಂದು ರೀತಿ ಬಿಗ್ ಇಂಪ್ಯಾಕ್ಟ್ ಅಂತಲೇ ಹೇಳ್ಬೋದು ಈ ಒಂದು ಸುದ್ದಿ. ಯಾಕಂದರೆ ಪ್ರತಿದಿನ ಕೂಡ ಕುಕ್ಕರಹಳ್ಳಿ ಕೆರೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ವಾಯು ವಿಹಾರಿಗಳು ಆಗಮಿಸ್ತಾ ಇದ್ರು. ಹಾಗಾಗಿ ಅದೇ ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬೀದಿ ನಾಯಿಗಳು ಕೂಡ ಬೆಳಿಗ್ಗೆ ಹಾಗೂ ಸಂಜೆ ಒಂದು ಆಹಾರವನ್ನು ಅರಸಿ ಈ ಒಂದು ಕುಕ್ಕರಹಳ್ಳಿ ಕೆರೆ ತಾಣಕ್ಕೆ ಬರ್ತಾ ಇತ್ತು. ಈ ನಿಟ್ಟಿನಲ್ಲಿ ಪ್ರಾಣಿ ಪ್ರಿಯರು ಪ್ರಾಣಿ ಪ್ರಿಯರಿರ್ಬೋದು ಅಥವಾ ಕೆಲವೊಂದು ಸಂಘಟನೆಗಳು ಸ್ವಯಂ ಪ್ರೇರಿತರಾಗಿ ಏನು ಅಮಾಯಕ ಬೀದಿ ನಾಯಿಗಳಿಗೆ ಆಹಾರ ಕೊಡೋ ಕೆಲಸವನ್ನು ಕೂಡ ಮಾಡ್ತಾಯಿದ್ರು. ಆದರೆ ಎಲ್ಲೋ ಒಂದು ಕಡೆ ಕೆಲವರು ಆ ಒಂದು ಬೀದಿ ನಾಯಿಗಳ ವರ್ತನೆಗೆ ಆಕ್ಷೇಪ ವ್ಯಕ್ತಪಡಿಸಿ ಮೈಸೂರು ವಿವಿಗೆ ಒಂದು ದೂರನ್ನು ದಾಖಲಿಸ ದಾಖಲು ಮಾಡ್ತಾರೆ. ಅದೇನಂತಂದರೆ, ಬೀದಿ ನಾಯಿಗಳಿಂದ ವಾಯುವಿಹಾರಿಗಳಿಗೆ ಅಂದರೆ ವಾಕಿಂಗ್ ಮಾಡೋರಿಗೆ ತೊಂದರೆ ಆಗುತ್ತೆ, ಹಾಗಾಗಿ ದಯವಿಟ್ಟು ಯಾರೂ ಕೂಡ ಬೀದಿ ನಾಯಿಗಳಿಗೆ ಆಹಾರ ಹಾಕಬೇಡಿ ಅನ್ನೋ ನಿಟ್ಟಿನಲ್ಲಿ ಮನವಿ ಕೂಡ ಮಾಡಿಕೊಳ್ಳುತ್ತೆ. ಈ ಮನವಿಗೆ ಸ್ಪಂದಿಸಿದ ಮೈಸೂರು ವಿವಿ ಏಕಾಏಕಿ ಏನು ಏನು ಈ ಗೇಟ್ ಕಾಣ್ತಿದೆ, ಈ ಗೇಟ್ ಮುಂಭಾಗ ಒಂದು ಬೋರ್ಡನ್ನು ಹಾಕಲಾಗುತ್ತೆ. ಅಂದರೆ ಒಂದು ಮೂಲಭೂತ ಹಕ್ಕಿಗೆ ವಿರುದ್ಧವಾಗಿ ಈ ಒಂದು ಕಾನೂನನ್ನು ಮೈಸೂರು ವಿವಿ ಜಾರಿಗೆ ತರುತ್ತೆ. ಅದೇನಂತಂದರೆ, ಆ ಅಮಾಯಕ ಮೂಕ ಪ್ರಾಣಿಗಳಿಗೇನಿದೆ ಅದಕ್ಕೆ ಯಾವುದೇ ಸಾರ್ವಜನಿಕರು ಆಹಾರವನ್ನು ಕೊಡಕೂಡ್ದು, ಒಂದು ವೇಳೆ ಕೊಟ್ಟಿದ್ದಲ್ಲಿ ಅವರಿಗೆ ದಂಡ ವಿಧಿಸಲಾಗುತ್ತೆ ಅನ್ನೋ ಏನು ಸರ್ವಾಧಿಕಾರಿ ನಿರ್ಧಾರದ ಒಂದು ರೀತಿ ಆ ಧೋರಣೆಯನ್ನು ಕೂಡ ವ್ಯಕ್ತಪಡಿಸಿ ಬೋರ್ಡ್ ಹಾಕಲಾಗುತ್ತೆ. ಈ ವಿಚಾರವಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಇಂಡಿಯನ್ ಟಿವಿ ವರದಿ ನಿರಂತರ ನಿರಂತರವಾಗಿ ವರದಿಯನ್ನು ಬಿತ್ತರಿಸಿ ಪ್ರಾಣಿ ಪ್ರಿಯರನ್ನು ಕೂಡ ಮಾತಾಡಿಸೋ ಕೆಲಸಕ್ಕೆ ಮುಂದಾಗಿತ್ತು. ಬ ಬಂದಂತಹ ಬಹುತೇಕ ಪ್ರಾಣಿ ಪ್ರಿಯರು ಈ ವಿಚಾರಕ್ಕೆ ಹಾಗೂ ಈ ನಿರ್ಧಾರಕ್ಕೆ ಬಹಳಷ್ಟು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿ ಮೈಸೂರು ವಿವಿಯ ನಿರ್ಧಾರ ಏನೋ ಮಾನವೀಯ ನೆಲೆಗಟ್ಟಿನಲ್ಲಿ ಇಲ್ಲ, ಈ ಒಂದು ನಿರ್ಧಾರದಿಂದ ಕೂಡಲೇ ಹಿಂದೆ ಸರಿಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಆಕ್ರೋಶ ಕೂಡ ಮೈಸೂರು ವಿವಿ ವಿರುದ್ಧ ವ್ಯಕ್ತವಾಗಿತ್ತು. ಇದನ್ನು ಮನಗಂಡ ಇಂಡಿಯನ್ ಟಿವಿ ಈ ಒಂದು ಸುದ್ದಿಗೆ ಒಂದು ತಾರ್ಕಿಕ ಅಂತ್ಯ ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಇಂಡಿಯನ್ ಟಿವಿ ನ್ಯೂಸ್ ಎಡಿಟರ್ ಆದಂತಹ ಸುಬ್ರಹ್ಮಣ್ಯ ಆತ್ರೇಯರವರು ಖುದ್ದು ಮಾಜಿ ಕೇಂದ್ರ ಸಚಿವೆ ಮೇನಕಾ ಗಾಂಧಿಯವರನ್ನು ಕೂಡ ಸಂಪರ್ಕ ಮಾಡುವಂಥ ಪ್ರಯತ್ನ ಕೂಡ ಪಟ್ಟರು. ಜೊತೆಗೆ ಅದರಲ್ಲಿ ಸಫಲರು ಕೂಡ ಆದರು. ನಿನ್ನೆ ಫೋನ್ನಲ್ಲಿ ಸಂಪರ್ಕಕ್ಕೆ ತೆಗೆದುಕೊಂಡ ನ್ಯೂಸ್ ಎಡಿಟರ್ ಸುಬ್ರಹ್ಮಣ್ಯ ಆತ್ರೆ ಆತ್ರೇಯ ಬರೋಬ್ಬರಿ ವಿಚಾರವಾಗಿ ಮೇನಕಾ ಗಾಂಧಿಯವರನ್ನು ಪ್ರಶ್ನಿಸ ಪ್ರಶ್ನೆ ಕೂಡ ಮಾಡಿದಾಗ ಅವರು ಕೂಡ ಆಕ್ರೋಶ ವ್ಯಕ್ತವಾಗಿ ವಿ ವಿ ವಿರುದ್ಧ ಮಾತನಾಡಿದರು. ಅಂದರೆ ಇಲ್ಲಿರುವ ಮೈಸೂರು ವಿ ವಿ ವಿರುದ್ಧ ಅವರ ವರ್ತನೆ ಕೂಡ ಏನು ಮಾನವೀಯ ವರ್ತನೆ ಅಲ್ಲ, ಇದು ಮೂಲಭೂತ ಹಕ್ಕುಗಳ ವಿರುದ್ಧವಾಗಿರುವಂಥದ್ದು. ಹಾಗಾಗಿ ಕೂಡಲೇ ಮೈಸೂರು ವಿ ವಿ ನಿರ್ಧಾರ ಈ ಒಂದು ನಿರ್ಧಾರದಿಂದ ಹಿಂದೆ ಸರಿಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಕೂಡ ಆಕ್ರೋಶ ವ್ಯಕ್ತವಾಗಿತ್ತು. ಹಾಗಾಗಿ ಈ ವಿಚಾರವನ್ನು ಏನು ನಿನ್ನೆ ಬಿತ್ತರ ಮಾಡಿದ್ದ ಇಂಡಿಯನ್ ಟಿವಿ ರಾತ್ರೋರಾತ್ರಿ ಏನು ಮೈಸೂರು ವಿ ವಿ ಬೋರ್ಡ್ ಮುಂಭಾಗ ಹಾಕಲಾಗಿದ್ದ ಫಲಕವನ್ನು ರಾತ್ರೋರಾತ್ರಿ ಕೂಡ ತೆರವು ಮಾಡಲಾಗಿದೆ. ಅಲ್ಲದೆ ಕುಲಸಚಿವರಾಗಿದ್ದ ಶೈಲಜಾರನ್ನು ಕೂಡ ಯಾವುದೇ ಕಾರಣ ಇಲ್ಲದೆ ರಾತ್ರೋರಾತ್ರಿ ವರ್ಗಾವಣೆ ಮಾಡಿ ಆ ಜಾಗಕ್ಕೆ ಜ ಪ್ರವಾಸೋದ್ಯಮ ಇಲಾ ಇಲಾಖೆಯ ನಿರ್ದೇಶ ನಿರ್ದೇಶಕಿಯಾಗಿರುವಂತಹ ಸವಿತಾ ಅವರನ್ನು ಕೂಡ ವರ್ಗಾವಣೆ ಮಾಡಿರುವಂಥದ್ದು. ಹಾಗಾಗಿ ಇಂಡಿಯನ್ ಟಿವಿಯ ಈ ಒಂದು ವರದಿ ಈಗ ಸಾಕಷ್ಟು ಮೆಚ್ಚುಗೆ ಕೂಡ ವ್ಯಕ್ತವಾಗಿರುವಂಥದ್ದು. ಇನ್ನು ಈ ಒಂದು ಬೀದಿ ನಾಯಿಗಳ ವರದಿಗೆ ಮಾಜಿ ಕೇಂದ್ರ ಸಚಿವೆ ಇಂಡಿಯಾ ಮೇನಕಾ ಗಾಂಧಿಯವರು ಇಂಡಿಯನ್ ಟಿವಿಗೆ ಪ್ರತಿಕ್ರಿಯೆ ನೀಡಿದ್ದೇ ತಡ ಮೈಸೂರು ವಿವಿ ಕೊನೆಗೂ ಎಚ್ಚೆತ್ತುಕೊಂಡು ಈ ಗೇಟ್ ಮುಂಭಾಗ ಹಾಕಲಾಗಿದ್ದ ಬೋರ್ಡ್ನ ತೆರವು ಮಾಡಲಾಗಿದೆ. ಅಂದರೆ ಈ ಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ, ಈ ಭಾಗದಲ್ಲಿ ದಂಡ ವಿಧಿಸಲಾಗುತ್ತೆ ಅನ್ನೋ ಬೋರ್ಡ್ ಕೂಡ ಹಾಕಲಾಗಿತ್ತು. ಮೊನ್ನೆ ಅಷ್ಟೇ ಕಳೆದ ಎರಡು ದಿನಗಳ ಹಿಂದೆ ಸುದ್ದಿ ಬಿತ್ತರ ಆದಮೇಲೆ ಈ ಒಂದು ಜಾಗದಲ್ಲಿ ಬೋರ್ಡನ್ನು ಹಾಕಿ ಬರುವಂಥ ಪ್ರಾಣಿ ಪ್ರಿಯರು ಯಾವುದೇ ಕಾರಣಕ್ಕೂ ಬೀದಿ ನಾಯಿಗಳಿಗೆ ಆಹಾರ ಹಾಕಿದರೆ ದಂಡ ವಿಧಿಸಲಾಗುತ್ತೆ ಅಂತ ಏಕಾಏಕಿ ಒಂದು ಕಟ್ಟುನಿಟ್ಟಿನ ಆದೇಶವನ್ನು ಕೂಡ ಆ ಒಂದು ಬೋರ್ಡ್ನಲ್ಲಿ ಹಾಕಲಾಗಿತ್ತು. ಇದನ್ನು ಇಂಡಿಯನ್ ಟಿವಿ ಖಂಡಿಸಿ ವರದಿಯನ್ನು ಕೂಡ ಮಾಡಲಾಗಿತ್ತು. ಹಾಗಾಗಿ ಇಂಡಿಯನ್ ಟಿವಿಗೆ ವರದಿಗೆ ಕೊನೆಗೂ ಎಚ್ಚೆತ್ತ ಮೈಸೂರು ವಿವಿ ಇಲ್ಲಿದ್ದಂತಹ ಬೋರ್ಡ್ ಏನಿದೆ ಪಾಲಿಕೆ ಅದನ್ನು ತೆರವು ಮಾಡೋ ಕೆಲಸಕ್ಕೆ ರಾತ್ರೋರಾತ್ರಿ ಮುಂದಾಗಿದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕಾರ್ತಿಕ್, indian tv mysuru.